Hello, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೋತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಟಿ ಇ ಟಿ ಪರೀಕ್ಷೆಯ ಪ ಪೇಪರ್ ಟೂನ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಒಂದು ವಿಶ್ಲೇಷಣೆಯನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರ್ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಇಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತೊಂಬತ್ತೊಂದನೇ ಕ್ವಶನಿಂದ ಸ್ಟಾರ್ಟ್ ಆಗುತ್ತೆ ಸಮಾಜ ವಿಜ್ಞಾನ. ಯಜ್ಞ ಆಚರಣೆಯ ಕ್ರಮಗಳನ್ನು ವಿವರಿಸುವಂತಹ ವೇದದ ಭಾಗ ಬ್ರಾಹ್ಮಣ, ಸಂಹಿತ, ಅರಣ್ಯಕ, ಉಪನಿಷತ್ತು. ಇದಕ್ಕೆ ಸರಿಯಾದ ಉತ್ತರ ಬ್ರಾಹ್ಮಣ. ಬಾಲರಾಮಾಯಣ ಮತ್ತು ಕರ್ಪೂರ ಮಂಜರಿ ಎಂಬ ನಾಟಕಗಳನ್ನು ರಚಿಸಿದವರು ಮಹೇಂದ್ರಪಾಲ, ಹೇಮಚಂದ್ರ, ಭವಭೂತಿ, ರಾಜಶೇಖರ. ಇದಕ್ಕೆ ಸರಿಯಾದ ಉತ್ತರ ರಾಜಶೇಖರ. ಲಲಿತ ಲಲಿತಾದಿತ್ಯ ಮುಕ್ತಾಪೀಡನ ಬಗ್ಗೆ ಮಾಹಿತಿಯನ್ನು ಒದಗಿಸುವ ಪ್ರಮುಖ ಕೃತಿಗಳು ಪೃಥ್ವಿರಾಜರಾಸೋ ಮತ್ತು ಮುದ್ರಾರಾಕ್ಷಸ, ಬಾಬರನಾಮ ಮತ್ತು ಇನ್ ಇ ಇಕ್ಬರಿ, ರಾಜತರಂಗಿಣಿ ಮತ್ತು ತಾರಿಖ್ ಇ ಹಿಂದ್, ಇಂಡಿಕಾ ಮತ್ತು ದೀಪವಂಶ. ಇದಕ್ಕೆ ಸರಿಯಾದ ಉತ್ತರ ರಾಜತರಂಗಿಣಿ ಮತ್ತು ತಾರಿಖ್ ಇ ಹಿಂದ್. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ನೀಡಿದವರು ಎರಡನೇ ಶಾ ಆಲಂ, ಫಾರೂಕ್ ಶಿಯಾರ್, ಜಹಂಗೀರ್, ಎರಡನೇ ಬಹದ್ದೂರ್ ಶಾ. ಇದಕ್ಕೆ ಸರಿಯಾದ ಉತ್ತರ ಎರಡನೇ ಶಾ ಆಲಂ. ಈ ಕೆಳಗಿನ ಘಟನೆಗಳ ಸರಿಯಾದ ಕಾಲಾನುಕ್ರಮಣವನ್ನು ಗುರುತಿಸಿ. ಪೂರ್ಣ ಸ್ವರಾಜ್ಯದ ಘೋಷಣೆ, ಸೂರತ್ ಒಡಕು, ಬಂಗಾಳ ವಿಭಜನೆ, ಚೌರಿ ಚೌರ ದುರಂತ. ಇದಕ್ಕೆ ಸರಿಯಾದ ಉತ್ತರ ಬಂಗಾಳದ ವಿಭಜನೆ ಸಾವಿರದ ಒಂಬೈನೂರ ಐದರಲ್ಲಾಯಿತು, ಸೂರತ್ ಒಡಕು ಸಾವಿರದ ಒಂಬೈನೂರ ಏಳಲ್ಲಾಯಿತು, ಚೌರಿ ಚೌರ ದುರಂತ ಆಗುತ್ತೆ ನೆಕ್ಸ್ಟ್ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ. ಹಾಗೆ ಪೂರ್ಣ ಸ್ವರಾಜ್ಯದ ಘೋಷಣೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಆಗುತ್ತೆ. ಇದಕ್ಕೆ ಸರಿಯಾದ ಉತ್ತರ ಸಿ ಬಿ ಡಿ ಎ ಆಗಿದೆ. ಗುಪ್ತರ ಕಾಲದ ಪ್ರಸಿದ್ಧ ಬೌದ್ಧ ವಿಹಾರ ಮತ್ತು ಗುಹಾಗಳು ಕಂಡುಬರುವುದು ಅಜಂತ ಮತ್ತು ಎಲ್ಲೋರ, ದೇವಗಡ ಹಾಗೂ ಸಾಂಚಿ, ಸಾಂಚಿ ಮತ್ತು ಸಾರನಾಥ, ಅಜಂತ ಮತ್ತು ಸಾಂಚಿ. ಇದಕ್ಕೆ ಸರಿಯಾದ ಉತ್ತರ ದೇವಗಡ. ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಕನ್ನಡ ಭಾಷೆಯಲ್ಲಿ ದೊರೆತಿರುವಂತಹ ಮೊದಲ ಶಾಸನ ಹಲ್ಮಿಡಿ ಶಾಸನ. ಇದು ಕದಂಬ ಮನೆತನಕ್ಕೆ ಸೇರಿದ ದೊರೆ ಮಯೂರವರ್ಮನ ಆಡಳಿತ ಅವಧಿಯಲ್ಲಿ ರಚಿತವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಎ ಸರಿ ಮತ್ತು ಬಿ ತಪ್ಪಾಗಿದೆ. ಅಂದರೆ ಎ ಕನ್ನಡ ಭಾಷೆಯಲ್ಲಿ ದೊರೆತಿರುವಂತಹ ಮೊದಲ ಶಾಸನ ಹಲ್ಮಿಡಿ ಶಾಸನ. ಕದಂಬ ಇದು ಕದಂಬ ಮನೆತನಕ್ಕೆ ಸೇರಿದ ದೊರೆ ಮಯೂರವರ್ಮನ ಆಡಳಿತದಲ್ಲಿ ರಚಿತವಾಗಿದೆ. ಇದು ತಪ್ಪಾಗಿದೆ. ಪಟ್ಟಿ ಒಂದು ಅನ್ನು ಮತ್ತು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಪಟ್ಟಿ ಒಂದು ರಾವಿ, ಚೆನಾಬ್, ಬಿಯಾಸ್, ಸಟ್ಲೇಜ್.
ಪಟ್ಟಿ ಎರಡು, ಅಸ್ನಿಕ್ನಿ, ಶತುದ್ರಿ, ಪ ಪರುಷ್ಣಿ, ವಿ ವಿಪಾಶಾ. ಇದಕ್ಕೆ ಸರಿಯಾದ ಉತ್ತರ ಮೂರು ಒಂದು ನಾಲ್ಕು ಎರಡು. ಸಾವಿರದ ಹತ್ತೊಂಬತ್ತರ ಕಾಯ್ದೆಗೆ ಸಂಬಂಧಿಸಿದ ಸರಿಯಾದ ಆಯ್ಕೆ: ಕೇಂದ್ರದಲ್ಲಿ ದ್ವಿಸರ್ಕಾರ ಸ್ಥಾಪನೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆ, ಪ್ರಾಂತ್ಯಗಳಲ್ಲಿ ದ್ವಿ ಸರ್ಕಾರ ಪದ್ಧತಿಗೆ ಅವಕಾಶ, ಪ್ರಾಂತ್ಯಗಳಲ್ಲಿ ಶಾಸನ ಸಭೆಗಳ ಸದಸ್ಯರ ಸಂಖ್ಯೆಗಳನ್ನು ಹೆಚ್ಚಿಸುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ, ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರ ಪದ್ಧತಿಗೆ ಅವಕಾಶ. ತೀನ್ ಮೂರ್ತಿ ಹೈಫಾ ಚೌಕ್ ಸಂಬಂಧಿಸಿರುವುದು ಮೈಸೂರು, ಪುಣೆ ಮತ್ತು ಉದಯಪುರ ಲ್ಯಾನ್ಸರ್ಸ್, ಸತಾರ, ಜೋಧ್ಪುರ ಮತ್ತು ಪುಣೆ ಲ್ಯಾನ್ಸರ್ಸ್, ದೆಹಲಿ, ಹೈದರಾಬಾದ್ ಮತ್ತು ಜೈಪುರ ಲ್ಯಾನ್ಸರ್ಸ್, ಮೈಸೂರು, ಜೋಧ್ಪುರ ಮತ್ತು ಹೈದರಾಬಾದ್ ಲ್ಯಾನ್ಸರ್ಸ್. ಇದಕ್ಕೆ ಸರಿಯಾದ ಉತ್ತರ ಮೈಸೂರು, ಜೋಧ್ಪುರ ಮತ್ತು ಹೈದರಾಬಾದ್ ಲ್ಯಾನ್ಸರ್ಸ್. ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಕೊನೆಗೊಂಡ ಒಪ್ಪಂದ ಮದ್ರಾಸ್, ಮಂಗಳೂರು, ಶ್ರೀರಂಗಪಟ್ಟಣ, ಬೆಸಿನ್. ಇದಕ್ಕೆ ಸರಿಯಾದ ಉತ್ತರ ಮಂಗಳೂರು. ಸರಾಯ್ ಘಾಟ್ ಸಂಗ್ರಾಮದ ಇವು ಇವರ ನಡುವೆ ನಡೆಯಿತು. ಮೊಘಲರು ಮತ್ತು ಅಹೋಮರು, ಮೊಘಲರು ಮತ್ತು ರಜಪೂತರು, ವಿಜಯನಗರ ಮತ್ತು ಬಹಮನಿ ಸುಲ್ತಾನರು, ಮರಾಠರು ಮತ್ತು ಹೈದರಾಬಾದ್ ನಿಜಾಮರು. ಇದಕ್ಕೆ ಸರಿಯಾದ ಉತ್ತರ ಮೊಘಲರು ಮತ್ತು ಅಹೋಮರು. ಸಂಸತ್ತಿನ ರಚನೆಗೆ ಅವಕಾಶ ಕಲ್ಪಿಸಿರುವಂತಹ ಸಂವಿಧಾನದ ವಿಧಿ ಮುನ್ನೂರ ಐವತ್ತೆರಡು, ಮುನ್ನೂರ ಇಪ್ಪತ್ನಾಲ್ಕು, ಐವತ್ತೆರಡು, ಎಪ್ಪತ್ತೊಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಎಪ್ಪತ್ತೊಂಬತ್ತು. ಭಾರತದ ಸರ್ವೋಚ್ಚ ನ್ಯಾಯಾಲಯವು ಅಸ್ತಿತ್ವಕ್ಕೆ ಬಂದದ್ದು ನವೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಜನವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು, ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು, ಜನವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ತು. ಇದಕ್ಕೆ ಸರಿಯಾದ ಉತ್ತರ ಜನವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು. ವಿಶ್ವಸಂಸ್ಥೆಯ ಸ್ಥಾಪನೆಗೆ ಕಾರಣವಾದ ನಾಯಕರ ಸರಿಯಾದ ಗುಂಪು ಜಾರ್ಜ್ ವಾಷಿಂಗ್ಟನ್, ಲೆನಿನ್ ಮತ್ತು Joseph Stalin, John F Kennedy, Winston Churchill ಮತ್ತು Lenin, George Washington, Joseph Stalin ಮತ್ತು Winston Churchill, Winston Churchill, Joseph Joseph Stalin ಮತ್ತು ಎಫ್ ಡಿ ರೂಸ್ವೆಲ್ಟ್. ಇದಕ್ಕೆ ಸರಿಯಾದ ಉತ್ತರ D Winston Churchill, Joseph Stalin ಮತ್ತು ಎಫ್ ಡಿ ರೂಸ್ವೆಲ್ಟ್. ಆಹಾರ ಮತ್ತು ಕೃಷಿ ಸಂಸ್ಥೆಯ ಪ್ರಧಾನ ಕಚೇರಿ ಇರುವುದು ಜಿನೆವಾ, ರೋಮ್, ಪ್ಯಾರಿಸ್, ನ್ಯೂಯಾರ್ಕ್. ಇದಕ್ಕೆ ಸರಿಯಾದ ಉತ್ತರ ರೋಮ್. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಪ್ಪತ್ತು ವರ್ಷಗಳ ಶಾಂತಿ, ಮೈತ್ರಿ ಹಾಗೂ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿದ ದೇಶಗಳು ಭಾರತ ಮತ್ತು ರಷ್ಯಾ, ಭಾರತ ಮತ್ತು ಚೀನಾ, ಭಾರತ ಮತ್ತು ಪಾಕಿಸ್ತಾನ, ಭಾರತ ಮತ್ತು ಶ್ರೀಲಂಕಾ. ಇದಕ್ಕೆ ಸರಿಯಾದ ಉತ್ತರ ಭಾರತ ಮತ್ತು ರಷ್ಯಾ. ಕೆಳಗಿನ ಹೇಳಿಕೆಗಳನ್ನ ಓದಿರಿ ಮತ್ತು ಸರಿಯಾದ ಉತ್ತರವನ್ನ ಆಯ್ಕೆ ಮಾಡಿ. ನಮ್ಮ ಸಂವಿಧಾನದ ನಲವತ್ತೆಂಟು ನಲವತ್ತೆರಡರ ತಿದ್ದುಪಡಿಯಲ್ಲಿ ಮೂಲಭೂತ ಕರ್ತವ್ಯಗಳನ್ನ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅಳವಡಿಸಲಾಗಿದೆ. ಸಂವಿಧಾನದ ಪರಿಕಲ್ಪನೆ ಐವತ್ತೊಂದು ಎ ರಲ್ಲಿ ಮೂಲಭೂತ ಕರ್ತವ್ಯಗಳು ಸೇರಿಸಲ್ಪಟ್ಟಿವೆ. ಇದಕ್ಕೆ ಸರಿಯಾದ ಉತ್ತರ ಎ ಮತ್ತು ಬಿ ಎರಡು ಸರಿಯಾಗಿದೆ. ಭಾರತದ ಪೌರತ್ವ ಕಾಯಿದೆ ಜಾರಿಗೆ ಬಂದ ವರ್ಷ ಸಾವಿರದ ಒಂಬೈನೂರ ಎಂಬತ್ತಾರು, ಸಾವಿರದ ಒಂಬೈನೂರ ಐವತ್ತಾರು, ಸಾವಿರದ ಒಂಬೈನೂರ ಐವತ್ತೈದು, ಸಾವಿರದ ಒಂಬೈನೂರ ಐವತ್ತು. ಇದಕ್ಕೆ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತೈದು. ಭಾರತದ ವಾಯುಪಡೆಗೆ ತರಬೇತಿ ನೀಡುವ ಪ್ರಮುಖ ಕೇಂದ್ರಗಳು ವಂಡುರ್ತಿ ಮತ್ತು ಲೋನಾವಾಲಾ, ಬೆಂಗಳೂರು ಮತ್ತು ಹೈದರಾಬಾದ್, ಡೆಹ್ರಾಡೂನ್ ಮತ್ತು ಚೆನ್ನೈ, ಪುಣೆ ಮತ್ತು ನವದೆಹಲಿ. ಇದಕ್ಕೆ ಸರಿಯಾದ ಉತ್ತರ ಬೆಂಗಳೂರು ಮತ್ತು ಹೈದರಾಬಾದ್. ಕೆಳಗಿನ ವಾಕ್ಯಗಳನ್ನು ಓದಿರಿ ಮತ್ತು ಗ್ರಾಮ ಸಮುದಾಯದ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಎ ಚಿಕ್ಕ ಗಾತ್ರದ ಕುಟುಂಬ, ಸಾಮಾಜಿಕ ಐಕ್ಯತೆ, ಅನಾಮಿಕತೆ, ಸರಳತೆ. ಇದಕ್ಕೆ ಸರಿಯಾದ ಉತ್ತರ ಬಿ ಮತ್ತು ಡಿ ಮಾತ್ರ ಸರಿ. ಬಿ ಅಂದ್ರೆ ಸಾಮಾಜಿಕ ಐಕ್ಯತೆ, ಡಿ ಅಂದ್ರೆ ಸರಳತೆ. ಕೆಳಗಿನ ಹೇಳಿಕೆಗಳನ್ನ ಓದಿರಿ. ಇವರು ಬ್ರಿಟಿಷ್ ಸಮ ಸಮಾಜಶಾಸ್ತ್ರಜ್ಞರು. ಇವರು ಸಮಾಜದ ವಿಕಾಸವನ್ನು ಅಧ್ಯಯನ ಮಾಡಿದರು. ಈ ಕೆಳಗಿನ ಹೇಳಿಕೆಗಳು ಸಂಬಂಧಿಸಿರುವುದು Auguste Comte, Emile Durkheim, Herbert Spencer, Max when Weber. ಇದಕ್ಕೆ ಸರಿಯಾದ ಉತ್ತರ ಹರ್ಬರ್ಟ್ ಸ್ಪೆನ್ಸರ್. ಕೆಳಗಿನ ವಾಕ್ಯಗಳನ್ನು ಓದಿರಿ. ಸಾಮಾಜಿಕ ಹಾಗೂ ಆರ್ಥಿಕ ಪರಿ ಪರಿ ಪರಿಕಲ್ಪನೆ ಸಮಾಜದ ಎಲ್ಲ ಅಂಗಗಳಲ್ಲಿಯೂ ಶ್ರಮ ವಿಭಜನೆ ಈ ಕೆಳಗಿನ ಲಕ್ಷಣಗಳನ್ನು ಸಮ್ಮತಿಸಿರುವುದು. ಬೇಟೆಯಾಡುವ ಮತ್ತು ಆಹಾರ ಸಂಗ್ರಹಿಸುವಂತಹ ಸಮಾಜ ಸಮಾಜ ಪರು ಪಶುಪಾಲನಾ ಸಮಾಜ, ಕೃಷಿ ಸಮಾಜ, ಕೈಗಾರಿಕಾ ಸಮಾಜ. ಇದಕ್ಕೆ ಸರಿಯಾದ ಉತ್ತರ ಕೈಗಾರಿಕಾ ಸಮಾಜ. ಹದಿನಾಲ್ಕು ವರ್ಷಕ್ಕೂ ಕಿರಿಯ ವಯಸ್ಸಿನ ಮಕ್ಕಳನ್ನ ದುಡಿಮೆಗೆ ನೇಮಿಸುವುದು ಶಿಕ್ಷಾರ್ಹ ಅಪರಾಧವೆಂದು ಘೋಷಿಸಿದಂತಹ ನಮ್ಮ ಸಂವಿಧಾನದ ವಿಧಿ ಇಪ್ಪತ್ನಾಲ್ಕು, ಇಪ್ಪತ್ತೊಂದು ಎ, ಮೂವತ್ತೆರಡು, ಹದಿನೇಳು. ಇದಕ್ಕೆ ಸರಿಯಾದ ಉತ್ತರ ಇಪ್ಪತ್ನಾಲ್ಕು. ಅಸಂಘಟಿತ ಕಲ ಕೆಲಸಗಾರರಿಗೆ ಉದಾಹರಣೆ ಮನೆಗ ಮನೆ ಕೆಲಸಗಾರರು, ಬ್ಯಾಂಕ್ ನೌಕರರು ಮತ್ತು ಸೈನಿಕರು, ಕೃಷಿ ಕಾರ್ಮಿಕರು, ವಾಹನ ರಿಪೇರಿ ಮಾಡುವವರು ಮತ್ತು ಮನೆಗೆಲಸಗಾರರು, ಶಿಕ್ಷಕರು, ಪೊಲೀಸರು ಮತ್ತು ಕಟ್ಟಡ ನಿರ್ಮಾಣ ಕೆಲಸಗಾರರು, ಬ್ಯಾಂಕ್ ನೌಕರರು, ಶಿಕ್ಷಕರು ಮತ್ತು ಪೊಲೀಸರು. ಇದಕ್ಕೆ ಸರಿಯಾದ ಉತ್ತರ ಕೃಷಿ ಕಾರ್ಮಿಕರು, ವಾಹನ ರಿಪೇರಿ ಮಾಡುವವರು ವಾಹನ ರಿಪೇರಿ ಮಾಡುವವರು ಇದಕ್ಕೆ ಒಂದು ಸರಿಯಾದ ಉತ್ತರ. ವಿಶ್ವ ಗ್ರಾಹಕರ ಒಂದು ದಿನವನ್ನು ಆಚರಿಸುವುದು ಜೂನ್ ಐದು, ಡಿಸೆಂಬರ್ ಹತ್ತು, ಮಾರ್ಚ್ ಹದಿನೈದು, ಮಾರ್ಚ್ ಎಂಟು. ಇದಕ್ಕೆ ಸರಿಯಾದ ಉತ್ತರ ಮಾರ್ಚ್ ಹದಿನೈದು. ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾದ ಫಲವತ್ತಾದ ಕಣಿವೆಗಳಲ್ಲಿ ನಾಗರಿಕತೆಗಳು ಬೆಳೆದು ಬಂದದ್ದವು. ಈ ಹೇಳಿಕೆಯು ಈ ಎರಡು ಬೋಧನಾ ವಿಷಯಗಳ ಸಹ ಸಂಬಂಧವಾಗಿದೆ. ಇತಿಹಾಸ ಮತ್ತು ಸಾಹಿತ್ಯ, ಇತಿಹಾಸ ಮತ್ತು ಭೂಗೋಳ, ಇತಿಹಾಸ ಮತ್ತು ಅರ್ಥಶಾಸ್ತ್ರ, ಇತಿಹಾಸ ಮತ್ತು ಪೌರನೀತಿ. ಇದಕ್ಕೆ ಸರಿಯಾದ ಉತ್ತರ ಇತಿಹಾಸ ಮತ್ತು ಭೂಗೋಳ. ಅನುಗಮನ ಮತ್ತು ನಿಗಮನ ಪದ್ಧತಿಗಳ ಬಳಕೆಯು ಈ ಕೆಳಗಿನ ಒಂದು ಕೌಶಲ್ಯಕ್ಕೆ ಸಂಬಂಧಿಸಿದೆ. ಪ್ರಚೋದನಾ ಬದಲಾವಣೆಯ ಕೌಶಲ್ಯ, ವಿವರಣಾತ್ಮಕ ಕೌಶಲ್ಯ, ಉದಾಹರಣೆಗಳೊಂದಿಗೆ ದೃಷ್ಟಿ ದೃಷ್ಟಾಂತಿಸುವಂತಹ ಕೌಶಲ್ಯ, ಪಾಠ ಪರಿಚಯಿಸುವಂತಹ ಒಂದು ಕೌಶಲ್ಯ, ವಿವರಣಾ ಕೌಶಲ್ಯ. ಇದಕ್ಕೆ ಸರಿಯಾದ ಉತ್ತರ. ಇದು ಸಾಮಾಜಿಕ ಅಧ್ಯಯನದಲ್ಲಿ ಉತ್ತಮ ಶೈಕ್ಷಣಿಕ ಮೌಲ್ಯವನ್ನು ಹೊಂದಿರುವಂತಹ ಐತಿಹಾಸಿಕ, ಭೌಗೋಳಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಬಾ ಪ್ರಾಮುಖ್ಯತೆಯ ನೈಜ ವಸ್ತುಗಳನ್ನು ಒಳಗೊಂಡಿದೆ. ಒಂದು ಚರ್ಚೆ, ವಸ್ತು ಸಂಗ್ರಹಾಲಯಗಳು, ನಾಟಕೀಕರಣ ಮಾದರಿಗಳು. ಇದಕ್ಕೆ ಸರಿಯಾದ ಉತ್ತರ ವಸ್ತು ಸಂಗ್ರಹಾಲಯಗಳು. ಸಮಸ್ಯೆಗೆ ಪರಿಹಾರಗಳನ್ನು ನೀಡಿ ಬೋಧನೆ ಮತ್ತು ಕಲಿಕೆಯಲ್ಲಿ ಸುಧಾರಣೆಯನ್ನು ತರುವುದು ಇದರ ಪ್ರಮುಖ ಉದ್ದೇಶವಾಗಿದೆ. ಅನ್ವಯಿಕ ಸಂಶೋಧನೆ, ವಿವರಣಾತ್ಮಕ ಸಂಶೋಧನೆ, ಕ್ರಿಯಾ ಸಂಶೋಧನೆ, ಸಹಸಂಬಂಧ ಸಂಶೋಧನೆ. ಇದಕ್ಕೆ ಸರಿಯಾದ ಉತ್ತರ ಕ್ರಿಯಾ ಸಂಶೋಧನೆ. ಶಾಲೆಯನ್ನ ಸಮುದಾಯದೆಡೆಗೆ ತೆಗೆದುಕೊಂಡು ಹೋಗಲು ಈ ಕೆಳಗಿನ ಕಾರ್ಯಕ್ರಮವನ್ನು ಕೈಗೊಳ್ಳಬಹುದು. ಸಮುದಾಯದ ಸಮೀಕ್ಷೆ, ಶಿಕ್ಷಕ ಪೋಷಕ ಸಂಘ, ಸಮಾಜದ ಹೆಸರಾಂತ ವ್ಯಕ್ತಿಗಳ ಆಹ್ವಾನ, ವಿಚಾರ ಸಂಕಿರಣಗಳು. ಇದಕ್ಕೆ ಸರಿಯಾದ ಉತ್ತರ ಶಿಕ್ಷಕ ಮತ್ತು ಪೋಷಕರ ಸಂಘ. ಈ ವಿಧಾನದಲ್ಲಿ ವಿದ್ಯಾರ್ಥಿಯು ಸಾರ್ವತ್ರೀಕರಣದಿಂದ ನಿರ್ದಿಷ್ಟತೆ ಕಡೆಗೆ ಮತ್ತು ಅಮೂರ್ತದಿಂದ ಮೂರ್ತದ ಕಡೆಗೆ ಸಾಗುತ್ತದೆ. ಅನುಗಮನ ವಿಧಾನ, ಸಮಸ್ಯೆ ಪರಿಹಾರ ವಿಧಾನ, ನಿಗಮನ ವಿಧಾನ, ಅನುಕ್ರಮ ವಿಧಾನ. ಇದಕ್ಕೆ ಸರಿಯಾದ ಉತ್ತರ ನಿಗಮ ವಿಧಾನ. ಅನುಭವನಾತ್ಮಕ ಕಲಿಕೆಯ ಮೂಲ ಪರಿಕಲ್ಪನೆಯನ್ನು ಪರಿಚಯಿಸಿದವರು Stephen Brookfield, David A Kolb, Lev Vygotsky, Jean Piaget. ಇದಕ್ಕೆ ಸರಿಯಾದ ಉತ್ತರ ಡೇವಿಡ್ ಎ ಕೋಲ್ಡ್ ಕೋಲ್ಬ್. ವಿಷಯದ ಬಗ್ಗೆ ವಿಚಾರಣೆ ಆಧಾರಿತ ತನಿಖೆ ಸ ನಡೆಸಲು ವಿದ್ಯಾರ್ಥಿಗಳಿಗೆ ಅವಕಾಶಗಳನ್ನು ಒದಗಿಸುವುದು ಐದು ಇ ಮಾದರಿಯ ಈ ಹಂತವನ್ನ ಉದ್ದೇಶವಾಗಿದೆ. ಪರಿ ಪರಿಶೋಧನೆ, ವಿವರಣೆ, ಸಾಂಸ್ ವಿಸ್ತೃತ ಮತ್ತು ಮೌಲ್ಯಮಾಪನ. ಇದಕ್ಕೆ ಸರಿಯಾದ ಉತ್ತರ ಪರಿಶೋಧನೆ. ಇದು ಸಮಾಜ ವಿಜ್ಞಾನ ಪಠ್ಯ ಪುಸ್ತಕದ ಉತ್ತಮ ಲಕ್ಷಣವಲ್ಲ. ನೈತಿಕ ಮೌಲ್ಯಗಳನ್ನು ಬೆಳೆಸುವಂತಿರಬೇಕು, ಭಾಷೆ ಮತ್ತು ಶೈಲಿ ಕಠಿಣವಾಗಿರಬೇಕು, ಮುಖಪುಟವು ಆಕರ್ಷಕವಾಗಿರಬೇಕು, ಉದಾಹರಣೆಗಳನ್ನು ಹಾಗೂ ಚಿತ್ರಪಟಗಳನ್ನು ಒಂದು ಒಳಗೊಂಡಿರಬೇಕು. ಇದಕ್ಕೆ ಸರಿಯಾದ ಉತ್ತರ ಭಾಷೆ ಮತ್ತು ಶೈಲಿ ಕಠಿಣವಾಗಿರಬೇಕು. ಪಾಠ ಯೋಜನೆಯ ಈ ಹಂತವು ಬೋಧನಾ ವಿಧಾನ ಪರಿಣಾಮಕಾರಿಯಾಗಿ ಮತ್ತು ಯಶಸ್ವಿಯಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಕಂಡುಹಿಡಿಯಲು ಶಿಕ್ಷಕರಿಗೆ ನ ಸಹಾಯಕವಾಗುವುದು. ಪೀಠಿಕೆ, ಉದ್ದೇಶ ನಿರೂಪಣೆ, ಪಾಠದ ಬೆಳವಣಿಗೆ, ಪುನರಾವರ್ತನೆ. ಇದಕ್ಕೆ ಸರಿಯಾದ ಉತ್ತರ ಪುನರಾವರ್ತನೆ.
ವಿವಿಧ ಪರ್ಯಾಯಗಳನ್ನು ಆಲೋಚಿಸುವಂತಹ ಈ ಬೋಧನಾ ಮಾದರಿಯ ಒಂದು ಹಂತವಾಗಿದೆ. ಫೈ ಇ ಮಾದರಿ, ನಿರ್ಣಯ ಕೈಗೊಳ್ಳುವಂತಹ ಮಾದರಿ, ಅನುಭವನಾತ್ಮಕ ಕಲಿಕಾ ಮಾದರಿ, ಸಹಕಾರ ಕಲಿಕಾ ಮಾದರಿ. ಇದಕ್ಕೆ ಸರಿಯಾದ ಉತ್ತರ ಫೈ ಇ ಮಾದರಿ. ಅಣುಬೋಧನೆಯು ತರಬೇತಿ ತಂತ್ರವಾಗಿದ್ದು ವಿದ್ಯಾರ್ಥಿ ಶಿಕ್ಷಕರ ನಿರ್ದಿಷ್ಟ ಪರಿಕಲ್ಪನೆಯನ್ನು ನಿರ್ದಿಷ್ಟ ಕೌಶಲ್ಯವನ್ನು ಬಳಸಿ ಕಡಿ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳಿಗೆ ಕಡಿಮೆ ಅವಧಿಯಲ್ಲಿ ಬೋಧಿಸುವುದಾಗಿದೆ ಎಂದು ವ್ಯಾಖ್ಯಾನಿಸಬಹುದು. M B Book, D W Allen, B K Pansi, N K Jangira ಮತ್ತು ಅಜಿತ್ ಸಿಂಗ್. ಇದಕ್ಕೆ ಸರಿಯಾದ ಉತ್ತರ ಬಿ ಕೆ ಪಾನ್ಸಿ. ಕಲಿಕೆಯಲ್ಲಿನ ಕುಂದುಕೊರತೆಗಳನ್ನಾಗಲಿ ಅಥವಾ ಸಮಸ್ಯೆಗಳನ್ನಾಗಿ ಕಣ್ ಗಳನ್ನಾಗಲಿ ಕಂಡುಹಿಡಿಯುವಂತಹ ಪರೀಕ್ಷೆಯೇ ಮೌಖಿಕ ಪರೀಕ್ಷೆ, ಸಾಧನಾ ಪರೀಕ್ಷೆ, ನೈದಾನಿಕ ಪರೀಕ್ಷೆ, ಘಟಕ ಪರೀಕ್ಷೆ. ಇದಕ್ಕೆ ಸರಿಯಾದ ಉತ್ತರ ನೈದಾನಿಕ ಪರೀಕ್ಷೆ. ಪಟ್ಟಿ ಒಂದನ್ನು ಮತ್ತು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಪಟ್ಟಿ ಒಂದು ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ. ವಿವರಿಸುವುದು, ವಿಮರ್ಶಿಸುವುದು, ತಯಾರಿಸುವುದು ಮತ್ತು ಸ್ಮರಿಸುವುದು. ಇದಕ್ಕೆ ಸರಿಯಾದ ಉತ್ತರ ನಾಲ್ಕು, ನಾಲ್ಕು ಒಂದು ಎರಡು ಮೂರು. ಜ್ಞಾನಕ್ಕೆ ಸ್ಮರಿಸುವುದು, ತಿಳುವಳಿಕೆಗೆ ವಿವರಿಸುವ ವಿವರಿಸುವುದು, ಅನ್ವಯ ವಿಮರ್ಶಿಸುವುದು, ಕೌಶಲ್ಯ ಕೌಶಲ್ಯಕ್ಕೆ ತಯಾರಿಸುವುದು. ಅಮೂರ್ತ ಪರಿಕಲ್ಪನೆ ಮತ್ತು ಪರಿ ಪ್ರತಿಫಲಿತ ವೀಕ್ಷಣೆ ಎಂಬ ಕಲಿಕಾ ಲಕ್ಷಣಗಳನ್ನು ಹೊಂದಿರುವುದು ಒಮ್ಮುಖದಾರ ದಿಕ್ಚ್ಯುತಿಗೊಳಿಸುವವರು ಗೊಳಿಸುವ ಸಮೀಕರಿಸುವ ಧಾರಣಿಕದಾರ ದಾಣಿಕೆದಾರ. ಇದಕ್ಕೆ ಉದಾಹರಣೆ ಇದಕ್ಕೆ ಸರಿಯಾದ ಉತ್ತರ ದಿಶ್ಚ್ಯುತಿಗೊಳಿಸುವವ. ಈ ಒಂದು ಮಾಹಿತಿ ಅಂದರೆ ಈ ಒಂದು ಪಶ್ ಸಮಾಜ ವಿಜ್ಞಾನದ ಒಂದು ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆಯನ್ನು ಮಾಡಲಾಗಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಇನ್ನು ಇದೇ ಥರ ವಿಡಿಯೋ ಬೇಕಂದರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಒಂದು ಇಯರ್ಸ್ನ ಪೇಪರ್ಸ್ನ ಬಿಡಿಸ್ತಾ ಹೋಗ್ತೀನಿ. Thank you for watching. Take care. Bye.